ಹಾಯ್ ಸ್ನೇಹಿತರೆ, ನೀಟ್ ಇಂಟಿಮೇಷನ್ ಲೆಟರ್ ಬಿಟ್ಟಿದ್ದಾನೆ. ಇಂಟಿಮೇಷನ್ ಲೆಟರ್ ಅಂದ್ರೆ ಹಾಲ್ ಟಿಕೆಟ್ ಅಲ್ಲ ಸ್ನೇಹಿತರೆ, ಅದು ಜಸ್ಟ್ ಎಕ್ಸಾಮ್ ಸೆಂಟರ್ ಎಲ್ಲಿ ಬಿದ್ದದ ಏನಂತ ಚೆಕ್ ಮಾಡ್ಕೋಬೋದು. ಅದು ಯಾವ ಥರ ಚೆಕ್ ಮಾಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ಗೂಗಲ್ದಾಗ ಸರ್ಚ್ ಮಾಡಬೇಕು ಎಕ್ಸಾಮ್ NEET NTA ಅಂತ. ಎಕ್ಸಾಮ್ NEET NTA ಅಂತ ಸರ್ಚ್ ಮಾಡಿದಾಗ ಫಸ್ಟಿಗೆ ಓಪನ್ ಆಗುತ್ತೆ NEET UG 2024 city intimation is live ಅಂತ ಕೊಟ್ಟಿದ್ದಾನೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ರೈಟ್ ಇದು ಲೆಫ್ಟ್ ಸೈಡ್ ನೋಡಿ, "Click here to city intimation" ಮೇಲೆ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಇದು ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಅಪ್ಲಿಕೇಶನ್ ನಂಬರ್ ಹಾಕಿದ ನಂತರ ಇಲ್ಲಿ date of birth, month, year ಹಾಕಬೇಕು. ಇಯರ್ ಹಾಕಿದ ನಂತರ ಇಲ್ಲಿ ಎಂಟರ್ ಸೀಕ್ರೆಟ್ ಪಿನ್ ಅಂತಿದೆ ನೋಡಿ ಸ್ನೇಹಿತರೆ. ಎಂಟರ್ ಸೀಕ್ರೆಟ್ ಪಿನ್ನನ್ನು ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಸಬ್ಮಿಟ್ ಬಟನ್ ಇರುತ್ತೆ, ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆದ ತಕ್ಷಣ ನಿಮ್ಮ ಇಂಟಿಮೇಷನ್ ಲೆಟರ್ ಬರುತ್ತೆ ಸ್ನೇಹಿತರೆ. ಇದು ಹಾಲ್ ಟಿಕೆಟ್ ಅಲ್ಲ, ಜಸ್ಟ್ ಇಂಟಿಮೇಷನ್ ಲೆಟರ್. ಟೈಮಿಂಗ ಮತ್ತು ಸಿಟಿ ಮತ್ತು ಸ್ಟೇಟ್ ಎಲ್ಲಿ ಬಿದ್ದದಂತ ತೋರ್ಸಕ್ಕೆ ಅಷ್ಟೇ ಕೊಟ್ಟಿದ್ದಾನೆ. ಇದು ಹಾಲ್ ಟಿಕೆಟ್ ಅಲ್ಲ, ಎಲ್ಲರೂ ಹಾಲ್ ಟಿಕೆಟ್ ಅಂತ ತಿಳ್ಕೊಂಬಂಗಿನ. ಇದು ಹಾಲ್ ಟಿಕೆಟ್ ಅಲ್ಲ, ಜಸ್ಟ್ ಇಂಟಿಮೇಷನ್ ಲೆಟರ್ ಇದೆ ಸ್ನೇಹಿತರೆ. ಎಕ್ಸಾಮ್ ಸೆಂಟ್ರ್ ಎಲ್ಲಿ ಬಿದ್ದಿದೆ ಅಂತ ಕರೆಕ್ಟಾಗಿ ನೋಡ್ಕೊಡ್ರಿ. Application name, father name, gender, date of birth, category, timing of ಎಕ್ಸಾಮಿನೇಷನ್ಕ ಮತ್ತು city of examination, state of examination ಅಂತ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು ನೋಡಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ನೋಟ್ ಅಂತ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. "Candidate must reach the center well the advance 11 AM" ಅಂತ ಕೊಟ್ಟಿದ್ದಾನೆ. 11 ಗಂಟೆ ಒಳಗೆ, 11 ಗಂಟೆಗೆ ಹೋಗಬೇಕಂತೆ. ಒಂದೂವರೆ ಗಂಟೆ ಒಳಗೆ ಇರಬೇಕು. 11ರಿಂದ ಒಂದೂವರೆ ಒಳಗೆ ಇರಬೇಕು. ಇದ್ದಿತ್ತು ಇಲ್ಲಾಂದ್ರೆ ನಿಮಗೆ ಒಳಗಡೆ ತೊಂಬಲ್ಲ ಅಂತ ಕೊಟ್ಟಿದ್ದಾನೆ. "Candidate are advised to verify with the location of examination ಏನು ಅಂತ ಕೊಟ್ಟಿದ್ದಾನೆ. ಅಂದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ನೋಟ್ ಕೊಟ್ಟಿದ್ದಾನೆ. ಚಂದ ಓದ್ಕೊಂಡು ನೀವು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಕರೆಕ್ಟಾಗಿ ಯಾವ ಸೆಂಟರ್ ಬಿಟ್ಟಿದೆ ಏನಿಲ್ಲ ಅಂತ ನೋಡ್ಕೊಂಡು ಎಕ್ಸಾಮ್ ಬರಿಬೇಕು. ಡಾಕ್ಯುಮೆಂಟ್ ಏನೇನು ಒಯ್ಬೇಕಂದ್ರೆ, ನೀವು ಏನು ನೀಟಿಗೆ ಅಪ್ಲಿಕೇಶನ್ ಹಾಕೋ ಟೈಮಿಗೆ ಏನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರಲ್ಲ, ಅದು ಡಾಕ್ಯುಮೆಂಟ್ ಒಯ್ಬೇಕು, ಒರಿಜಿನಲ್ ಒಯ್ಬೇಕು. ಒಯ್ದು ಒಂದು 2 ತಾಸು ಮುಂಚೆನೇ ಹೋಗ್ಬೇಕು ಸ್ನೇಹಿತರೆ. ಇದು ಜಸ್ಟ್ ಹಾಲ್ ಟಿಕೆಟ್ ಅಲ್ಲ, ಇದು ಇಂಟಿಮೇಷನ್ ಲೆಟ್ರ. ಇದ್ರಾಗೆ ನೀವು ಡೌನ್ಲೋಡ್ ಮಾಡ್ಕೋಬೋದು ಈಸಿಯಾಗಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.